ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ಯೂಟ್ಯೂಬ್ ಚಾನಲ್ಗೆ. ಹೊಸ್ದಾಗಿ ಯಾರೆಲ್ಲ ನೋಡುತ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಸ್ಪೆಷಲ್ ಬೆಂಡೆಕಾಯಿ ಮಸಾಲ. ಬೆಂಡೆಕಾಯಿ ಮಸಾಲೆ ಫ್ರೈ ಮಾಡ್ಬೋದು ಮತ್ತು ಮಸಾಲನ ಮಾಡ್ಕೋಬೋದು. ನಾನು ಇವತ್ತು ಮಸಾಲ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡ್ಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಮೊದಲನೇದಾಗಿ ಈರುಳ್ಳಿ ಮತ್ತು ಟೊಮೆಟೊ ಎರಡನ್ನೂ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಮತ್ತು ಟೊಮೆಟೊ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಬ್ರೌನ್ ಕಲರ್, ಫುಲ್ ಬ್ರೌನ್ ಆಗಿರ್ಬೇಕು ಅದು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಪೇಸ್ಟ್ ಮಾಡ್ಕೋಬೇಕು ಇದು ಆನಿಯನು ಮತ್ತು ಟೊಮೆಟೊ ಎರಡನ್ನು. ಫ್ರೈ ಆಗಿದೆ. ಈಗ ಎರಡನೇ ಸ್ಟೆಪ್ಪು ಶೇಂಗಾ, ಕಸ್ತೂರಿ ಮೆಂತೆ, ಚಕ್ಕೆ, ಲವಂಗ. ನೀವು ಶೇಂಗಾನ ಹಾಕ್ಕೋಬೋದು, ಇಲ್ಲ ಗೋಡಂಬಿನ ಹಾಕ್ಕೋಬೋದು. ನಾನು ಶೇಂಗಾ ತೊಗೊಂಡಿದ್ದೀನಿ. ಶೇಂಗಾದಾದ್ರೂ ಮಾಡ್ಬೋದು ಪೇಸ್ಟು, ಅದ್ರಾಗಾದ್ರೂ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದು ಬೆಂಡೆಕಾಯಿ ಫ್ರೈ ಮಾಡ್ತೀನಿ, ಕಟ್ ಮಾಡ್ಕೊಂಡು ಈಗ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಚೆನ್ನಾಗಿ ಫ್ರೈ ಆಗಬೇಕು, ಡ್ರೈ ಆಗಬೇಕಿದು. ಹಸಿ ಇರುತ್ತಲ್ಲ, ಆ ಜೆಲ್ಲೆಲ್ಲ ಬಿಟ್ಕೊಂಡು ಹೋಗ್ಬೇಕು. ಅದು ಜೆಲ್ಲೆಲ್ಲ ಹೋಗ್ಬೇಕು, ಫುಲ್ ಡ್ರೈ ಮಾಡ್ಕೋಬೇಕು ಅದು. ಬೆಂದಿದೆ, ಇನ್ನು ಡ್ರೈ ಆಗಬೇಕು. ಚೆನ್ನಾಗಿ ಎಣ್ಣೆ ಕಾಸ್ಕೊಂಡು, ಎಣ್ಣೆ ಕಾದಾದ್ಮೇಲೆ ನೀವು ಬೆಂಡೆಕಾಯಿನ ಹಾಕ್ಕೊಳ್ಳಿ, ಡ್ರೈ ಮಾಡಿಕೊಳ್ಳಿ. ಡ್ರೈ ಆಗಿದೆ, ಈಗ ಸೈಡಿಗೆ ಹಾಕ್ಕೊಳ್ಳೋಣ. ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸೈಡಿಗೆ ಹಾಕ್ಕೊತಾ ಇದ್ದೀನಿ. ಈ ಡ್ರೈ ಮುಗಿದ್ಮೇಲೆ ನಾವು ಒಗ್ಗರಣೆನ ಕೊಡಬೇಕು. ಈಗ ಒಗ್ಗರಣೆನ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ನಾವು ಮಸಾಲೆ ರುಬ್ಕೊಂಡಿರೋದೆಲ್ಲ ಹಾಕಬೇಕು. ಆನಿಯನ್ ಪೇಸ್ಟು, ಮತ್ತು ಶೇಂಗಾ ಅಥವಾ ಗೋಡಂಬಿ, ಗೋಡಂಬಿ ಗ್ರೇವಿ ಅಥವಾ ಶೇಂಗಾ ಗ್ರೇವಿ ಎರಡನ್ನು ನಾವು ಯಾವುದಾದ್ರೂ ಒಂದು ಹಾಕೋಬೋದು. ಬೆಂಡೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ.
ಫ್ರೈ ಆಗಿದೆ ಈಗ. ಇವಾಗ ಆನಿಯನ್ ಪೇಸ್ಟು ಹಾಕ್ಕೊತಿದ್ದೇನೆ. ಜಾಸ್ತಿ ನೀರು ಹಾಕ್ಕೋಬೇಡಿ, ಸ್ವಲ್ಪ ಗಟ್ಟಿ ಇರಲಿ. ಇದು ಶೇಂಗಾ ಮಸಾಲೆ, ಇದು ಶೇಂಗಾ ಗ್ರೇವಿ. ಧನಿಯಾ ಪುಡಿ, ಸಾಂಬಾರು ಪುಡಿ, ಗರಂ ಮಸಾಲ, ಖಾರದ ಪುಡಿ, ಉಪ್ಪು, ಅರಶಿನ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಒಂದು 3 ನಿಮಿಷ ಬೇಯಿಸ್ಕೊಳ್ಳಿ. ಉಪ್ಪು 1.5 ಸ್ಪೂನ್, ಅರಶಿನ ಪುಡಿ ಒಂದು ಸ್ವಲ್ಪ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಇವತ್ತಿನ ಸ್ಪೆಷಲ್ ಬೆಂಡೆಕಾಯಿ ಮಸಾಲ ಫೈನಲಾಗಿ ಇಲ್ಲಿಗೆ ಮುಗೀತು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ಐಟಮ್ನ ನಾನು ತಿಳಿಸ್ಕೊಡ್ತೇನೆ. ಹೊಸ್ದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹೊಸ ಒಂದು cooking ಚಾನಲ್ಗೆ ನಿಮ್ಮ ಸಪೋರ್ಟ್ ಮಾಡಿ. ಸೊ ಇಲ್ಲಿಗೆ ಮುಕ್ತಾಯ. ಬೆಂಡೆಕಾಯಿ ಮಸಾಲ ಹೇಗೆಲ್ಲ ಮಾಡ್ಬೋದು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಚೆನ್ನಾಗಿರುತ್ತೆ ಬೆಂಡೆಕಾಯಿ ಮಸಾಲ, ಬೆಂಡೆ ಫ್ರೈ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. ಗುಡ್ ನೈಟ್, ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್ ಬಾಯ್.